ಬೊಮ್ಮಶೆಟ್ಟಿಯಲ್ಲಿ ನಮ್ಮ ಸಿದ್ದೇಪಲ್ಲಿ ಕ್ರಾಸ್ ಅಲ್ಲಿ ಜೋಡಿ ರಸ್ತೆ ಮಾಡುವಂತ ಒಂದು ಕಾರ್ಯಕ್ರಮಕ್ಕೆ ಈಗಾಗಲೇ ಶಂಕುಸ್ಥಾಪನೆ ಮಾಡಿದ್ದೀವಿ. ಇದ್ರ ಜೊತೆಯಲ್ಲಿ ಇದೇ SBA road Siddepalli Bhatnahalli Ankalmadugu ರಸ್ತೆ, ಅಲ್ಲಿಂದ ಬೊಮ್ಮಶೆಟ್ಟಹಳ್ಳಿ ಗ್ರಾಮಕ್ಕೆ ಹೋಗುವಂತ ರಸ್ತೆ, ಆಲಪಲ್ಲಿಯಿಂದ ಬಂದ್ವಾರಪಲ್ಲಿಗೆ ಹೋಗುವಂತ ರಸ್ತೆ ಮತ್ತು ಯಾವುದೇ ಇದೆ ಬೈರಸಂದ್ರ ಇದು ಚೇಳೂರು ರೋಡಿಂದ, ಚಿಂತಾಮಣಿ ಚೇಳೂರು ರೋಡಿಂದ ಬೈರಸಂದ್ರ ಗ್ರಾಮದೊಳಗೆ ಹೋಗುವಂತ ರಸ್ತೆ, ಇವೆಲ್ಲ ಇವತ್ತು ಈಗ ಪೂಜೆ ಮಾಡ್ತಾ ಇದೀವಿ. ಅದು ಬಿಟ್ಟು ಬೇರೆ ಬೇರೆ ಕಾರ್ಯಕ್ರಮಗಳು ಇವತ್ತು ಇದಾವೆ. ಈ ಎಲ್ಲ ಕಾರ್ಯಕ್ರಮಗಳ ಈ ವೇದಿಕೆಯಲ್ಲಿ ಉಪಸ್ಥಿತರಿರುವ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣಮ್ಮ ಅವರೇ, ಸರಸ್ವತಮ್ಮ ಅವರೇ, ರಾಜಶೇಖರ್ ಅವರೇ, ಇ ಅವರಾಗಿರ್ತಕ್ಕಂಥ ಆನಂದ್ ಅವರೇ, ತಹಸೀಲ್ದಾರ್ ಅವರಾಗಿರ್ತಕ್ಕಂಥ ಸುದರ್ಶನ್ ಯಾದವ್ ಅವರೇ, AW PWD ಅವರಾಗಿರ್ತಕ್ಕಂಥ ನಾಗರಾಜ್ ಅವರೇ, ಜಿಲ್ಲಾ ಪಂಚಾಯತ್ AW ಆಗಿರ್ತಕ್ಕಂಥ ಪ್ರಸಾದ್ ಅವರೇ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಹಿರಿಯ ಮುಖಂಡರೇ ಹಾಗೂ ಸ್ನೇಹಿತರೇ ಹಾಗೂ ಈ ಒಂದು ಸುತ್ತಮುತ್ತಲು ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲ ನಮ್ಮ ಹಿರಿಯ ಮುಖಂಡರೇ ಮತ್ತು ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಸ್ನೇಹಿತರೇ ಹಾಗೂ ಎಲ್ಲ ನಮ್ಮ ಮಾಧ್ಯಮ ಮಿತ್ರರೇ, ಸಮಯ ಬೇಗ ಬೇಗ ಮುಗಿಸ್ಬೇಕು. ಅದರಿಂದ ನಾನು ದಯವಿಟ್ಟು ಇಲ್ಲಿ ಸ್ವಲ್ಪ ಜನಕ್ಕೆ ಅನಾನುಕೂಲ ಆಗುತ್ತೆ ಈ ರಸ್ತೆ ಅಗಲ ಮಾಡೋದ್ರಿಂದ. ಸ್ವಲ್ಪ ಜನಕ್ಕೆ ಅಗಲ ಅಲ್ಲಿ ಉದಾಹರಣೆಗೆ ಅಲ್ಲಿ ಟರ್ನಿಂಗ್ ಅಲ್ಲಿ ಆ ಮೂಲೆಯಲ್ಲಿ ಈಗ ಇದು ಸ್ಟೇಟ್ ಹೈವೇ ಬೇರೆ ಆಗಿದೆ, ಈ ರಸ್ತೆ ಸ್ಟೇಟ್ ಹೈವೇ ಆಗಿದೆ, ಸ್ಟೇಟ್ ಹೈವೇ ಆಗಿದೆ ಮತ್ತು ಇಲ್ಲಿ ಕೈಗಾರಿಕೆಗಳು ಬರೋದ್ರಿಂದ ಮುಂದಿನ ದಿನಗಳಲ್ಲಿ ಚಿಂತಾಮಣಿ ರೈಲ್ವೆ ಅಂಡರ್ ಪಾಸ್ ಇಂದಾನೆ ಡಬಲ್ ರೋಡ್ ಆಗುವಂತ ಸಾಧ್ಯತೆಗಳು ಜಾಸ್ತಿ ಇದ್ದಾವೆ. ನಾವು ಪ್ರತ್ಯೇಕವಾಗಿ ಮದನಪಲ್ಲಿ ರೋಡಿಂದ ರಸ್ತೆ ಮಾಡಿದ್ರು ಸಹ ಈ ರೋಡು ಮುಂದಿನ ದಿನಗಳಲ್ಲಿ ಕೈಗಾರಿಕೆಗಳಾಗ್ತಾ ಇರೋದ್ರಿಂದ ಮತ್ತು ಭವಿಷ್ಯತ್ತಿನಲ್ಲಿ ಇದು ಚೇಳೂರ್ವರೆಗೂ ಡಬಲ್ ರೋಡ್ ಆಗುವಂತ ಅವಕಾಶಗಳು ಈಗ ಸದ್ಯಕ್ಕೆ ಇಲ್ಲದೆ ಇದ್ರು ಮುಂದೆ ಆದ್ರೂ ಇದು ಆಗುತ್ತೆ. ಅದರಿಂದ ಇವೆಲ್ಲ ಬದಲಾವಣೆಗಳು ಅಭಿವೃದ್ಧಿ ಆಗುವಂತ ಸಂದರ್ಭದಲ್ಲಿ ಈ ಕೆಲವು ಹಳೆ ಬಹಳ ಈ ವರ್ಷಗಳ ಹಿಂದೆ ಅಂಗಡಿಗಳು ಮತ್ತೊಂದು ಸ್ವಲ್ಪ ಮುಂದೆ ಕಟ್ಕೊಂಡಿರುವಂತದ್ದು ಇರ್ಬೋದು, ಅದಕ್ಕೆ ಸ್ವಲ್ಪ ಅನಾನುಕೂಲ ಆಗ್ಬೋದು. ದಯವಿಟ್ಟು ಅದಕ್ಕೆ ತಾವು ಸಹಕರಿಸಬೇಕು. ಬೇರೆ ಅದಕ್ಕೆ ಯಾವ ರೀತಿ ಅದನ್ನ ಇದು ಮಾಡ್ಲಿಕ್ಕಾಗತ್ತೆ ಅನ್ನೋದನ್ನ ಪ್ರಯತ್ನ ಮಾಡೋಣ. ದಯವಿಟ್ಟು ತಾವು ಸಹಕರಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಮತ್ತು ಈಗಾಗಲೇ ಹಲವಾರು ವಿಚಾರಗಳು ನಾನು ಹೇಳ್ಬೇಕು ಅಂತಿದ್ದನ್ನ ಲಕ್ಷ್ಮೀನಾರಾಯಣ ರೆಡ್ಡಿ ಅವರು ಈಗಾಗಲೇ ಹೇಳಿದ್ದಾರೆ. ನಾವು ಮೊನ್ನೆ ಇಲ್ಲಿ ಮುಂದೆ ಒಂದು ಸಿದ್ದೇಪಲ್ಲಿ ಗ್ರಾಮದ ಹತ್ರ ನಾವು ಒಂದು ಚೆಕ್ ಡ್ಯಾಮ್ ಮಾಡಿದ್ವಿ. ಈಗ ಸುಬ್ರೆಡ್ಡಿ ತೋರಿಸ್ತಾ ಇದ್ರು. ಈಗ ಮಳೆಗೆ ಸುಮಾರು 300 400 ಅಡಿ ಅಷ್ಟು ಮೀಟರ್ ಅಡಿಲ್ಲ, ಅಷ್ಟು ಉದ್ದ ಇವತ್ತು ನೀರು ನಿಂತಿದೆ, ಸುಮಾರು 7-8 ಅಡಿ ನೀರು ನಿಂತಿದೆ. ಈಗ ಅಲ್ಲಿ ರೈತರಿಗೆ ಜಮೀನುಗಳಿಗೆ ದಾಟುವಂಥದ್ದು ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನೋಡಿ, ಇವತ್ತು ಮಳೆ ಒಂದು ಸ್ವಲ್ಪ ಬಂದ್ರೆ ಯಾವ ರೀತಿ ನೀರು ಇಲ್ಲಿ ಶೇಖರಣೆ ಆಗುತ್ತೆ ಅಂತ ಹೇಳಿ ಈಗಾಗಲೇ ತಮಗೆ ಗೊತ್ತಿದೆ. ಇಲ್ಲಿ ನಮ್ಮ ನಗರಾಲಹಳ್ಳಿ ಹತ್ರ ಹಿಂದೆ ಒಡ್ಡು, ಈಗ ಆ ಒಡ್ಡು ಈಗ ನಮ್ಮ ಕೋಟಗಲ್ ಕೆರೆಯಿಂದ ಬರುವಂಥದ್ದು, ಅಲ್ಲಿಂದ ನೀರು ಹರಿದು ಬಂದು ಬರುವಂಥದ್ದು. ಈಗ ಕೋಟಗಲ್ ಕೆರೆಯಿಂದ ಪ್ರಾರಂಭ ಮಾಡಿ ಆ ಕಡೆ ಚಿಲ್ಕಲ್ನೇರ್ಪು ಹೋಬಳಿ ಅಲ್ಲಿ ಒಂದೆರಡು ಕಡೆ ಚೆಕ್ ಡ್ಯಾಮ್ ಮಾಡುವಂಥದ್ದು. ಒಟ್ಟು ಇಡೀ ಈ ಅಂಬಾಜಿದುರ್ಗ ಹೋಬಳಿಯಲ್ಲಿ ಪ್ರಾರಂಭ ಆಗಿ ಮುಂಗಾನಹಳ್ಳಿ ಹೋಬಳಿಯಲ್ಲಿ ಹೋಗಿ ಆಮೇಲೆ ಚಿಲ್ಕಲ್ನೇರ್ಪು ಹೋಬಳಿ ಮುಟ್ಟುವಂತ ಒಂದು ಈ ಸುಮಾರು 140 ಕೋಟಿಗಳ ಒಂದು ಅಂದಾಜಲ್ಲಿ ಈಗಾಗಲೇ 90 ಕೋಟಿ ಮಂಜೂರು ಮಾಡಿಸಿದ್ದೀನಿ. ಈಗ ಒಂದು ಹಂತ 41 ಕೋಟಿ ಈಗಾಗಲೇ ಟೆಂಡರ್ ಆಗಿ ಅಂತಿಮ ಹಂತದಲ್ಲಿದೆ. ಇನ್ನೊಂದು 48 ಕೋಟಿ ಸದ್ಯದಲ್ಲೇ ಟೆಂಡರ್ ಆಗ್ತಿದೆ. ಇನ್ನೊಂದು 50 ಕೋಟಿ ಬಿಡುಗಡೆ ಆಗ್ಬೇಕು, ಅದಕ್ಕೂ ಮಾತಾಡಿದ್ದೀನಿ, ಅದು ಬಿಡುಗಡೆ ಮಾಡ್ತಾರೆ ಹಂತ ಹಂತವಾಗಿ. ಒಟ್ಟಾರೆಯಾಗಿ ಇದೊಂದು ದೊಡ್ಡ ಕಾರ್ಯಕ್ರಮ. ಇದು ಈ ಏನು ಇದು ಕುಶಾವತಿ ನದಿ ಇದೆ, ಕುಶಾವತಿ ನದಿಯನ್ನ ಸಂಪೂರ್ಣವಾಗಿ ಅದರ ಪುನಶ್ಚೇತನ ಮಾಡ್ತಕ್ಕಂಥದ್ದಕ್ಕೆ ನಾವು ಮಳೆ ಬಂದಂಥ ಸಂದರ್ಭದಲ್ಲಿ ಹೆಚ್ಚು ನೀರು ಅಲ್ಲಿ ಶೇಖರಣೆ ಆಗ್ಬೇಕು, ಈ ಭಾಗದಲ್ಲಿ ಅಂತರ್ಜಲ ವೃದ್ಧಿ ಆಗ್ಬೇಕು. ನಿಮಗೆ ಗೊತ್ತಿದೆ, ಯಥೇಚ್ಛವಾಗಿ ಮರಳು ಗಣಿಗಾರಿಕೆ ಇಲ್ಲಿ ಭಾಗದಲ್ಲಿ ನಡೆದಿರ್ತಕ್ಕಂಥ ತಮಗೆ ಗೊತ್ತಿದೆ. 20, 22, 23 ವರ್ಷಗಳ ಹಿಂದೆ ಇಲ್ಲಿ ಯಾವ ದೊಡ್ಡ ಪ್ರಮಾಣದಲ್ಲಿ ಮರಳು ಗಣಿಗಾರಿಕೆ ಆಗ್ತಾ ಇತ್ತು, ಎಷ್ಟು ಜನ ಪ್ರಾಣ ಕಳ್ಕೊಂಡ್ರು, ಇವೆಲ್ಲ ನಿಮ್ಗೆಲ್ಲ ಆಗೋಗಿದೆ. ಬಹುಶಃ ಈಗೆಲ್ಲ ಮರ್ತು ಹೋಗಿದ್ದೀರ ಅದ್ರ ಬಗ್ಗೆ. ಆದ್ರೆ ಇವೆಲ್ಲ ನಾವು ಗಮನದಲ್ಲಿಟ್ಕೊಂಡು ಮುಂದಿನ ದಿನಗಳಲ್ಲಿ ರೈತರಿಗೆ ಒಳ್ಳೆ ರೀತಿಯಲ್ಲಿ ಒಳ್ಳೆ ಮೇಲೆ ಏನೋ ಅಂತರ್ಜಲ ವೃದ್ಧಿಯಾಗಿ ಆ ಬೋರ್ವೆಲ್ ಅಲ್ಲಿ ಹೆಚ್ಚು ನೀರು ಲಭ್ಯ ಆಗ್ತಕ್ಕಂಥ ನಿಟ್ಟಿನಲ್ಲಿ ನಾವು ಎಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ. ಇದು ಬಹಳ ಸುಲಭದ ಕೆಲಸ ಅಲ್ಲ, ಇದು ಬಹುಶಃ ಯಾರು ಮಾಡೋಕ್ಕೂ ಸಾಧ್ಯ ಇರಲಿಲ್ಲ. ಆದ್ರೆ ಪ್ರಕೃತಿನೇ ನನಗೆ ದಾರಿ ತೋರಿಸ್ಕೊಡ್ತು. 2015 ಮತ್ತು 2022ರಲ್ಲಿ ಬಂದಂತ ಮಳೆ ಬಹುಶಃ ನಮ್ ಕಣ್ ತೆರೆಸ್ತು, ಇಲ್ಲ ಇಲ್ಲಿ ದೊಡ್ಡ ಸಾಮರ್ಥ್ಯ ಇದೆ, ಇಲ್ಲಾಂದ್ರೆ ಹಿಂದೆ ನಮ್ಮ ಪೂರ್ವಿಕರು ಯಾರು ಅಷ್ಟು ಬುದ್ಧಿ ಇಲ್ದಿರ ಅಷ್ಟೆಲ್ಲ ಅಗಲ ಕಾಲುವೆ ಮತ್ತೊಂದು ಮಾಡ್ತಾ ಇರ್ಲಿಲ್ಲ. ಯಾಕಂದ್ರೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಮಳೆ ಆಗ್ತಿತ್ತು, ನೀರು ಹರಿತಾ ಇತ್ತು ಅನ್ನೋ ಕಾರಣಕ್ಕೆ ಅವತ್ತು ಅವರೆಲ್ಲ ಸುಮಾರು ನೂರಾರು ವರ್ಷಗಳ ಹಿಂದೆ ಈ ರೀತಿಯಾಗಿ ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥದ್ದು. ಅದರಿಂದ ಈಗ ಅದಕ್ಕೆ ಒಂದು ಶಾಶ್ವತವಾಗಿ ಈ ಭಾಗದಲ್ಲಿ ಒಂದು ಅಂತರ್ಜಲ ವೃದ್ಧಿ ಆಗುವಂತದ್ದಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಈಗಾಗಲೇ.